ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
2019 ಅದು.
Toyota etios ಅಲ್ಲ?
Toyota ETS GD.
Model ಎಷ್ಟಂದ್ರೆ?
2019.
ಓನರ್ ಎಷ್ಟಾಗಿದ್ರಣ?
ಓನರ್ ನಾಲ್ಕು ಓನರ್, ಮೂರು ಓನರ್ ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ರನ್ನಿಂಗ್ ಇದೆ, ಇನ್ನೂ 7 7 ತಿಂಗಳ ಏನೋ ಇದೆ. ಟ್ಯಾಕ್ಸ್ ರನ್ನಿಂಗ್ ಇದೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಏನು ಏನಿಲ್ಲ, ಫುಲ್ ಕ್ಯಾಶ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅದು 2 ಲಕ್ಷ ಇರ್ಬೋದು.
ಇಂಜಿನ್?
ಲಕ್ಷ ಇರ್ಬೋದು. ಇಲ್ಲ, ಎಲ್ಲ ಕಂಡೀಷನ್ ಇದೆ ಗಾಡಿ, ಕಂಡೀಷನ್ ಅದು. ಆಮೇಲೆ ರಿಪೇಂಟ್ ಆಗಿಲ್ಲ ಗಾಡಿ, ಒರಿಜಿನಲ್ ಪೇಂಟ್ ಒಳಗಿದೆ.
Tyre condition?
Tyre condition ಇದಾವೆ, ಎರಡು ಮುಂದಿನ ಹೊಸ ಟೈರ್ ಅದಾವು. ಹಿಂದಿಂದ ಒಂದು 50% ಇದೆ.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ ಇದು?
ಅದು ಮೈಲೇಜ್ 20ರ ಮೇಲೆ ಕೊಡುತ್ತೆ.
20 ಮೇಲೆ ಕೊಡ್ತದೆ.
ನಮ್ಮ ಕೈಯಾಗ, ನಾನು ಮೆಕ್ಯಾನಿಕ್ ನಾನು.
ಹ್ಮ್ ಹ್ಮ್ ಹ್ಮ್
ನನ್ನ ಕೈಯಾಗ ಒಂದು 25ರ ಮೇಲೆ ಕೊಡ್ತೈತಿ.
ಫೀಚರ್ಸ್ ಅನ್ನೋ ಗಾಡಿದು?
ಆ, ಚೆನ್ನಾಗಿದೆ. ಆಮೇಲೆ ಫ್ರಂಟ್ ಬ್ಯಾಕ್ ಇದನ್ನಿದೆ, ಪವರ್ ವಿಂಡೋ ಇದೆ. Power steering, power window.
System.
System.
Dent scratches ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ, ಏನಿಲ್ಲ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Location Davanagere.
Davanagere.
White colour, white colour ಅದು.
ಹ್ಮ್ ಹ್ಮ್ ದಾವಣಗೆರೆ ಲೋಕಲ್?
ಹಾ, ಇಲ್ಲ, ದಾವಣಗೆರೆ ಲೋಕಲ್, ದಾವಣಗೆರೆನ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ನಾವು ಆರು ಹೇಳ್ತೀವಿ, 5.60 ಲಾಸ್ಟ್ ಬಿಡ್ತೀವಿ.
5.60 ಫೈನಲ್?
ಹಾ, ಲೋನ್ ಆಗುತ್ತೆ ಅದು, ಚೆನ್ನಾಗಿ ಲೋನ್ ಆಗುತ್ತೆ ಅದಕ್ಕೆ.
ಲೋನ್ ಆಪ್ಷನ್ ಇದೆಯಾ?
ಲೋನ್ ಆಪ್ಷನ್ ಇದೆ. ಲೋನ್ ಆಪ್ಷನ್ ಮಾಡ್ಕೊಂಡು ಕೊಡ್ತೀನಿ ಅಂದ್ರೆ ಬೇರೆ ರೇಟ್ ಮತ್ತೆ.
ಹ್ಮ್ ಹ್ಮ್
ಇಲ್ಲ, ಫುಲ್ ಕ್ಯಾಶ್ ಅಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೀನಿ ಒಟ್ಟು.
ಓಕೆ ಓಕೆ ನಮ್ಮ ಕಡೆ
ಒಂದು 5,000 ರೂಪಾಯಿ ಹೆಚ್ಚು ಕಡಿಮೆ ಕೊಡ್ತೀನಿ. ಹಾ.
ಫೈನಲ್ ಫೈನಲ್ ಎಷ್ಟು ಕೊಡ್ತೀರಾ ಅಂದ್ರೆ ಇದು?
5.60 ಹೇಳ್ತಾ ಇದ್ದೀನಿ ನಾನು. ಈಗ ಲೋನ್ ಆಪ್ಷನ್ ಅಂದ್ರೆ 5.60. ಲೋನ್ ಗೀನ್ ಮಾಡಿಸ್ಕೊಡ್ತೀನಿ. ಗಾಡಿ ನಮ್ಮ ಹತ್ರ ಇಟ್ಕೊಂತೀವಿ ನಾವು. ಲೋನ್ ಗೀನ್ ಮಾಡಿಸ್ಕೊಂಡು ನಮ್ಗೆಲ್ಲ ಕ್ಲಿಯರ್ ಮಾಡ್ಕೊಂಡು ಗಾಡಿ ಹೋಗ್ಬೇಕು. ಮತ್ತೆ ಫುಲ್ ಕ್ಯಾಶ್ ಅಂದ್ರೆ ಇನ್ನೊಂದ್ ಸ್ವಲ್ಪ 5,000 ಹೆಚ್ಚು ಕಡಿಮೆ ಕೊಡ್ತೀನಿ ಒಟ್ಟು.
ಒಂದು 5.55 ಕೊಡ್ತೀರಾ ಫೈನಲ್?
ಹ್ಮ್ ಹ್ಮ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಅದೇ ಮತ್ತೆ.